ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡ. ನ್ಯಾಯವಾದಿ ಶಾಹಿದ್ ಆಜ್ಮಿ ಅವರ ಹತ್ಯೆ ಆಗಿ ಹದಿನೈದು ವರ್ಷಗಳ ನಂತರನೂ ನ್ಯಾಯಕ್ಕಾಗಿ ಅವ್ರ ಹೋರಾಟ ಇವತ್ತಿಗೂ ಪ್ರಸ್ತುತವಾಗಿದೆ ಯಾಕೆ? ಅವ್ರ ಕೊಲೆ ಮತ್ತೆ ಅವ್ರ ಪ್ರಕರಣದಲ್ಲಿ ನ್ಯಾಯ ಸಿಗದೆ ಹೋಗಿರೋದು ಇವತ್ತಿನ ಕಾನೂನು ವ್ಯವಸ್ಥೆಯ ಬಗ್ಗೆ ಏನ್ ಹೇಳುತ್ತೆ? ಶಾಹಿದ್ ಆಜ್ಮಿ ಅವರ ಭವ್ಯ ಪರಂಪರೆ ಇತರರು ಮುಟ್ಟೋದಿಕ್ಕೂ ಭಯಪಡುವಂತ ಪ್ರಕರಣಗಳನ್ನ ಕೈಗೆತ್ತಿಕೊಳ್ಳೋದಿಕ್ಕೆ ಯುವ ವಕೀಲರನ್ನ ಹೇಗೆ ಪ್ರೇರೇಪಿಸುತ್ತೆ? ಅಮಾಯಕರ ರಕ್ಷಣೆ ಶಾಹಿದ್ ಆಜ್ಮಿ ಅವರ ಜೀವನವನ್ನ ಯಾಕೆ ಬಲಿ ತೆಗೆದುಕೊಳ್ತು? ಇವತ್ತು ಇದೇ ರೀತಿಯ ಪ್ರಕರಣಗಳನ್ನ ಕೈಗೆತ್ತಿಕೊಳ್ಳುವಂತಹ ವಕೀಲರ ವಿಷಯದಲ್ಲಿ ಏನಾದ್ರೂ ಬದಲಾವಣೆ ಆಗಿದೆಯಾ? ಹೆಚ್ಚೆಚ್ಚು ಪ್ರತಿಕೂಲವಾಗ್ತಾ ಇರುವಂತಹ ಕಾನೂನು ಮತ್ತೆ ರಾಜಕೀಯ ವಾತಾವರಣದಲ್ಲಿ ಶಾಹಿದ್ ಅವರ ಹೆಜ್ಜೆಗಳನ್ನ ಅನುಸರಿಸುವಂತಹ ವಕೀಲರು ಯಾವ ಸವಾಲುಗಳನ್ನ ಎದುರಿಸ್ತಾರೆ? ಹದಿನೈದು ವರ್ಷಗಳ ನಂತರ ಅವರ ಹತ್ಯೆ ಪ್ರಕರಣದಲ್ಲಿ ನ್ಯಾಯ ಯಾವತ್ತಿಗೂ ದೊರೆಯೋದಿಲ್ವಾ ಅಥವಾ ಅವ್ರ ಕೊಲೆ ಮತ್ತೊಂದು ಬಗೆಹರಿಯದ ಅಪರಾಧವಾಗಿದೆಯಾ? ಈ ಎಲ್ಲಾ ಮಹತ್ವದ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ ಇದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.